ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. ಕರ್ನಾಟಕದ ಎಲ್ಲ ಸ್ಪರ್ಧಾ ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯ. ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಮುಂಬರ್ತಕ್ಕಂಥ ಎಲ್ಲ 2025-26ರ ಕಂಪ್ಲೀಟ್ ಕೇಂದ್ರ ಸರ್ಕಾರ ಆಗಿರ್ಬೋದು ಮತ್ತು ರಾಜ್ಯ ಸರ್ಕಾರದ ಯಾವುದೇ police, PSI, SDA, FDA, land surveyor ಮತ್ತು PWD ಯಾವ್ಯಾವ ಎಕ್ಸಾಮ್ ಎಲ್ಲ ಎಕ್ಸಾಮ್ಗಳಿಗೆ ಮತ್ತು RRB, SSC GD ಮತ್ತು AOC ಕೂಡ ಕರೆದಿದ್ದಾನೆ. ಹಸನಾಗಿ ಈ ಎಲ್ಲ ಪರೀಕ್ಷೆಗಳಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಕಡ್ಡಾಯ ಆಗಿ ಒಂದು ಮಾರ್ಕ್ಸ್ ಇದ್ದೇ ಇರ್ತದೆ. ಬೇಕಾದ್ರೆ ನೀವು ಕ್ವಶನ್ ಪೇಪರ್ ತೆಗೆದು ನೋಡ್ರಿ. 10 ಕ್ವಶನ್ ಪೇಪರ್ಗಳನ್ನು ಬಿಡಿಸಿದಾಗ 5ರಿಂದ 6 ಕ್ವಶನ್ ಪೇಪರ್ಗಳಿಗಾದ್ರೂ ಇಂದಿನ ತರಗತಿಯ ಮೇಲೆ ಪ್ರಶ್ನೆ ಇರುತ್ತೆ. ವಿಡಿಯೋವನ್ನು ಕೊನೆ ತನಕ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಹೌದಾ? ನಾನು ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸ್, ಕನ್ನಡ ಬರೀಬೇಕಾದ್ರೆ ಕೆಲವೊಂದಿಷ್ಟು ಡಿಫಿಕಲ್ಟ್ ಶಬ್ದ ಕನ್ನಡ ಬರೀಬೇಕಾದ್ರೆ ಎಲ್ಲಾದ್ರೂ ಮಿಸ್ಟೇಕ್ಸ್ ಆಗಿದ್ರೆ ದಯವಿಟ್ಟು ಎಕ್ಸ್ಕ್ಯೂಸ್ ಮಾಡ್ರಿ ಅಂತ ಹೇಳ್ತಾ, ಇಂದಿನ ಒಂದು ವಿಶೇಷ ತರಗತಿ ಏನಪ್ಪಾ ಅಂದ್ರ ವಿವಿಧ ದೇಶಗಳ ಕರೆನ್ಸಿಯನ್ನ ಒಂದು ಅದ್ಭುತ ಕೋಡ್ ಮುಖಾಂತರ ತಂದಿದ್ದೀನಿ. ನೀವು ಕೂಡ ಆಲ್ರೆಡಿ ಓದಿದ್ರೆ ಹಲವಾರು ಪುಸ್ತಕಗಳಲ್ಲಿ ಟ್ರಿಕ್ಸ್ ಮುಖಾಂತರ ಈ ಒಂದು ಕೋಡ್ ಬಳಸಿ ಹೇಗೆ ವಿವಿಧ ದೇಶಗಳ ಕರೆನ್ಸಿಯನ್ನ ನೆನಪಿಡ್ತಕ್ಕಂಥ ಒಂದು ವಿಡಿಯೋವನ್ನ ಇಂದಿನ ತರಗತಿಯಲ್ಲಿ ಮಾಡಲಿದ್ದೇವೆ. ಹಾಗಾದ್ರೆ ಬರ್ರಿ, ಮತ್ತೆ ಆಗ್ತಡ ಯಾವ್ಯಾವ ಇದೆ ನೋಡೋಣ. ಸೊ ನೋಡ್ರಿ, ಪ್ರಮುಖ ದೇಶಗಳ ಕರೆನ್ಸಿಗಳು ಅಂತ ಕರಿತೀವಿ. ಹೌದಾ? ಒಂದೊಂದಾಗಿ ನೋಡ್ತಾ ನೋಡ್ತಾ ಹೋಗೋಣ. ನೋಡ್ರಿ, ಏನಿದೆ ಕರೆನ್ಸಿ ಕ್ರೋನ್ ಅಥವಾ ಕೊರೋನ್ ಅಂತ ಕೂಡ ಕರಿತೀವಿ. ಈ ಒಂದು ಕ್ರೋನ್ ಅಂತಕ್ಕಂಥ ಕರೆನ್ಸಿಯು ಒಟ್ಟು ಎಷ್ಟು ದೇಶಗಳು ಇದನ್ನ ಬಳಸ್ತಾವಪ್ಪ ಅಂದ್ರ 3 ದೇಶಗಳು. ಆ ಕಂಪ್ಲೀಟ್ ಆಗಿ ಆ ಒಂದು ಕೋಡನ್ನ ಏನಂತ ಕರಿಬೇಕಪ್ಪ ಅಂತಂದ್ರ ಸ್ವೀಡನ್ ಅಂತ ಕರಿಬೇಕು. ಅಂದ್ರೇನು, ಕ್ರೋನ್ ಕರೆನ್ಸಿಯನ್ನ ಬಳಸ್ತಕ್ಕಂಥ, ಹೌದಾ, 3 ದೇಶಗಳು. ಈ ಪ್ರಮುಖವಾದಂತ 3 ದೇಶಗಳು, ನಾನು ಎಲ್ಲಾ ದೇಶಗಳ ಬಗ್ಗೆ ಹೇಳ್ತಾರೆ, ಎಕ್ಸಾಮ್ ಅಲ್ಲಿ ಕೇಳ್ತಕ್ಕಂಥ ಪ್ರಮುಖವಾಗಿ 190% ರೀಚ್ ಆಗ್ಬೋದು ಅಂತ ದೇಶಗಳ ಕರೆನ್ಸಿಯನ್ನು ಮಾತ್ರ ಚರ್ಚೆ ಮಾಡ್ತಾ ಇರೋದು. ಸೊ ಸ್ವೀಡನ್ ಅಂತ ಕರಿತೇವೆ. ಈ ಸ್ವೀಡನ್ ಅನ್ನ 3 ದೇಶಗಳು ಬಳಸ್ತಾರೆ. ನೋಡ್ರಿ, ಕ್ರೋನ್ ಕರೆನ್ಸಿಯನ್ನು ಬಳಸ್ತಕ್ಕಂಥದ್ದು, ಹೌದಾ, ದೇಶಗಳ ಕೋಡ್ ಏನಪ್ಪಾ ಅಂದ್ರ ಸ್ವೀಡನ್. ಒಂದೇದು ಯಾವ್ದ್ರಿ ದೇಶ? ಹೌದಾ, ಸ್ವೀಡನ್ ಅಂದ್ರೇನು? ಸ್ವೀಡನ್. ಆಮೇಲೆ ನೆಕ್ಸ್ಟ್ ಎರಡನೇದು ಕೂಡ ಡೆನ್ಮಾರ್ಕ್. ಡೆ ಅಂದ್ರೇನು? ಡೆನ್ಮಾರ್ಕ್. ಆಮೇಲೆ ನ ಅಂದ್ರ ನಾರ್ವೆ. ಹೌದಾ? ಹಿಂಗ ಒಂದ್ ಸ್ವಲ್ಪ ಶಬ್ದಗಳನ್ನ ಹಿಂದ ಮುಂದ ಮಾಡಿ ನೆನ್ಪಿಟ್ಕೋಬೇಕು, ನಿಮ್ಗೆ ಈಸಿಯಾಗಿ ನೆನ್ಪಿಡ್ತಾವು. SSC GD, RRB, NTPC ಯಾರು ಬರೀಲಿತ್ರಿ, ಇವೆಲ್ಲ ಬಹಳ ಇಂಪಾರ್ಟೆಂಟ್ ರೀ. ಹೌದಾ? ಸ್ವೀಡನ್ ಅಂತ ಕೋಡನ್ನ ನೆನಪಿಟ್ರೆ 3 ದೇಶಗಳನ್ನ ನೆನಪು ಬರ್ತಾವ. ಕ್ರೋನ್ ಕರೆನ್ಸಿನ ಬಳಸ್ತಕ್ಕಂಥ ಒಂದು ಸ್ವೀಡನ್, ಡೆನ್ಮಾರ್ಕ್ ಮತ್ತು ನಾರ್ವೆ. ಇದಕ್ಕೆ ನೆಕ್ಸ್ಟ್ ಬನ್ನಿ, ಪೀಸೋ ಅಂತ ಕರಿತೀವಿ, ಪೇಸೋ ಅಥವಾ ಪೇಶೋ ಅಂತ ಕರಿತೀವಿ. ಈ ಒಂದು ಕರೆನ್ಸಿಯನ್ನ ಬಳಸ್ತಕ್ಕಂಥ ದೇಶಗಳು ಎಷ್ಟು ಅದಾವ ನೋಡೋಣ. ಸೊ ಹಾಗಾದ್ರೆ ಈ ಪೀಸೋ ಕರೆನ್ಸಿಯನ್ನ ಬಳಸ್ತಕ್ಕಂಥ ದೇಶಗಳನ್ನ ನಾವು ಹೇಗೆ ಈಸಿಯಾಗಿ ನೆನಪಿಟ್ಕೋಬೇಕು, ಅದಕ್ಕೆ ಕೋಡೇನ್ರಿ ನೋಡಿ. ಹೌದಾ? ಅವು ಮೆಕ್ಸಿಕೋ, ಚಿಲಿ, ಪಿಲಿ, ಗಿಣಿ ಅದಾವ. ಗಿಣಿ ಅದಾವ, ಎಂತಾವ ಅದಾವ್ರಿ? ಮೆಕ್ಸಿಕೋ ದೇಶದ ಚಿಲಿ, ಪಿಲಿ, ಗಿಣಿ ಅದಾವ ಅಂತ ಹೇಳಿ ಕರಿತೀವಿ. ಒಂದು ನೋಡ್ರಿ, ಅ ಅಂದ್ರೆ ಏನಪ್ಪಾ ಅಂದ್ರ ಅರ್ಜೆಂಟೀನಾ, ನಿಧಾನವಾಗಿ ಇಟ್ಕೊಳ್ಳಿ. ಆಮೇಲೆ ಹೂ ಅಂದ್ರೆ ಏನ್ರಿ? ಎರಡನೇ ಕೋಡ್. ಹೂ ಅಂದ್ರೆ ಏನು? ಹೌದಾ, ಉರುಗ್ವೆ ಅಂತ ಕರಿತೀವಿ ಎರಡನೇದು. ನೆಕ್ಸ್ಟ್ ಮೂರನೇದು ಮೇ ಅಂದ್ರೆ ಏನ್ರಿ? ಮೆಕ್ಸಿಕೋ. ಆಮೇಲೆ ಚಿ ಅಂದ್ರೆ ಏನಂತ ಕರಿತೀವಿ? ಮೆಕ್ಸಿಕೋ ಆಯ್ತಾ. ನೆಕ್ಸ್ಟ್ ಕೋ ಅಂದ್ರೆ ಏನ್ರಿ? ಕೊಲಂಬಿಯಾ. ನೆಕ್ಸ್ಟ್ ಚಿಲಿ ಅಂದ್ರೆ ಏನು? ಚಿಲಿ ದೇಶ. ನೆಕ್ಸ್ಟ್ ಪಿಲಿ ಅಂದ್ರೆ ಏನ್ರಿ? ಫಿಲಿಪೈನ್ಸ್. ನೆಕ್ಸ್ಟ್ ಲಾಸ್ಟ್ ಗಿನಿ ಅಂದ್ರೆ ಏನಪ್ಪಾ ಅಂತಂದ್ರ ಗಿನಿಯಾ ದೇಶ. ಒಟ್ಟಾರೆ ಅವು ಮೆಕ್ಸಿಕೋ ದೇಶದ ಚಿಲಿ, ಪಿಲಿ, ಗಿನಿಯಾ ಅಂತ ಬಂದ್ರ Argentina, Uruguay, Mexico, Colombia, Chile, Philippines, Guinea ಇದು ಪರ್ಫೆಕ್ಟ್. ನೆಕ್ಸ್ಟ್ ರಿಯಲ್ ಕರೆನ್ಸಿಯನ್ನ ಬಳಸ್ತಕ್ಕಂಥವು. ಹೌದಾ? ಕರೆನ್ಸಿ ಯಾವ್ದು? ರಿಯಲ್. ಹಾಗಾದ್ರೆ ಈ ರಿಯಲ್ ಕರೆನ್ಸಿಯನ್ನ ಬಳಸ್ತಕ್ಕಂಥ ಪ್ರಮುಖವಾದ ರಾಷ್ಟ್ರಗಳು ಯಾವುವು ಅಂತ ನೋಡಿ. ಕೋಡ್ ಏನು? Simple, SBI, State Bank of India, Bharat ದೇಶದ ಅತಿ ದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ SBI. S ಅಂದ್ರ ಸೌದಿ ಅರೇಬಿಯಾ, ಬಿ ಅಂದ್ರ ಬ್ರೆಜಿಲ್, ಇ ಅಂದ್ರ ಇರಾನ್. ಕಂಪ್ಲೀಟ್ ಮೂರು ರಾಷ್ಟ್ರ SBI, Saudi Arabia, Brazil, Iran. Real ಅನ್ನ ಬಳಸ್ತಕ್ಕಂಥ, ರಿಯಲ್ ಕರೆನ್ಸಿಯನ್ನ ಬಳಸ್ತಕ್ಕಂಥ ಮೂರು ಟಾಪ್ ದೇಶಗಳು ಸೌದಿ ಅರೇಬಿಯಾ, ಬ್ರೆಜಿಲ್ ಮತ್ತು ಇರಾನ್. ಸೊ ನೆಕ್ಸ್ಟ್ ಬಂದಾಗ ಇನ್ನೊಂದು ಅತ್ಯುತ್ತಮವಾದಂತ, ಇನ್ನೊಂದು ಬಹಳ ಇಂಪಾರ್ಟೆಂಟ್ ಕರೆನ್ಸಿ ಯಾವ್ದ್ರಿ? ದಿನಾರ್ ಕರೆನ್ಸಿ ಅಂತ ಕರಿತೀವಿ. ಈ ದಿನಾರ್ ಕರೆನ್ಸಿಯನ್ನ ಬಳಸ್ತಕ್ಕಂಥ ರಾಷ್ಟ್ರಗಳು ಯಾವ್ಯಾವು? ಅದಕ್ಕೆ ಏನು ಕೊಡ ಆ ಸೈಕೋ ಇಲಿ. ಆ ಸೈಕೋ ಅದನ ಏನದನ್ರಿ ಅವ? ಇಲ್ಲಿ ಅದನ. ಆ ಸೈಕೋ ಏನದನ? ಇಲ್ಲಿ ಅದನ. ಸೊ ಹಾಗಾದ್ರೆ ಯಾವ್ಯಾವ ಬರ್ತಾವ? ಅ ಅಂದ್ರ ಅಲ್ಜೇರಿಯಾ, ಅ ಅಂದ್ರ ಅಲ್ಜೇರಿಯಾ. ಸೈ ಅಂದ್ರೆ ಏನ್ರಿ? ಸೈಬೇರಿಯಾ. ಸೈ ಅಂದ್ರ ಸೈಬೇರಿಯಾ. ಕೋ ಅಂದ್ರ ಕುವೈತ್ ದೇಶ, ಕೋ ಅಂದ್ರ ಕುವೈತ್ ದೇಶ. ಇ ಅಂದ್ರ ಇರಾಕ್ ದೇಶ. ಲಿ ಅಂದ್ರ ಲಿಬಿಯಾ ದೇಶ. ಹೌದಾ? ಆ ಸೈಕೋ ಇಲಿ, ಅಲ್ಜೇರಿಯಾ, ಸೈಬೇರಿಯಾ, ಕುವೈತ್, ಇರಾಕ್ ಮತ್ತು ಲಿಬಿಯಾ ಇದು. ಸೊ ನೆಕ್ಸ್ಟ್ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಆದಂತ ಒಂದು ಕರೆನ್ಸಿ ಡಾಲರ್ ಅಂತ ಕರಿತೀವಿ. ಈ ಡಾಲರ್ ಅನ್ನ ಸುಮಾರು ಏನಪ್ಪಾ ಜಗತ್ತಿನಲ್ಲಿ 10ರಿಂದ 12 ರಾಷ್ಟ್ರಗಳು ಈ ಡಾಲರ್ ಅನ್ನು ಬಳಸ್ತಾವ. ಹೌದಾ? ಈ ಡಾಲರ್ಗೆ ನನ್ನ ಮಾರ್ಕ್ ಹಾಕೊತೀನಿ. ಈತನ ಲೆಟರ್ಗೆ RK ಅನು ಕೂಡ ಎಲ್ಲಿಗೆ ಬರ್ಬೋದ್ರಿ? ಸಿಂಗಾಪುರಕ್ಕೆ ಬರ್ಬೋದು ಅಂತ ತಿಳಿಸಿದ. ಇದ್ರ ಮೇಲೆ ಹಲವಾರು ಸಾರಿ ಏನಪ್ಪಾ ಅಂದ್ರೆ ಈ ಒಂದು ಲಿಸ್ಟ್ ಒಳಗಡೆ ಹಲವಾರು ಸಾರಿ ಕೂಡ ಏನಪ್ಪಾ ಅಂದ್ರೆ ಬಳಕೆಯಾಗಿದೆ. ನೋಡ್ರಿ, ಒಂದೊಂದಾಗಿ ನೋಡ್ತಾ ನೋಡ್ತಾ ಹೋಗ್ರಿ. ಏನಪ್ಪಾ ಅಂತಂದ್ರ ಇ ಅಂದ್ರೆ ಯಾವ್ದು? ಎಕ್ವೆಡಾರ್ ಅಂತ ಕರಿತೀವಿ. ಆಮೇಲೆ ತ ಅಂದ್ರ ತುವಳು. ನೆಕ್ಸ್ಟ್ ಹೌದಾ, ನ ಅಂದ್ರೆ ಎಲ್ಲಿ ಬರ್ಬೇಕ್ರಿ? ಹೌದಾ, ಇದ್ರಾಗೆ ನಮೀಬಿಯಾ ಅಂತ ಕೇಳ್ಬೇಕು. ಲೈ ಅಂದ್ರ ಲೈಬೇರಿಯಾ, ಟ್ರೇ ಅಂದ್ರ ಟ್ರಿನಿಡಾ ಮತ್ತು ಆ ಅಂದ್ರೆ ಯಾವ್ದ್ರಿ? ಆಸ್ಟ್ರೇಲಿಯಾ ಅಂತ ಕರಿತೀವಿ. ನೆಕ್ಸ್ಟ್ ಕೆನಡಾ, ಅಮೇರಿಕಾ, ಸಿಂಗಾಪುರ, ಹೌದಾ, ಬರ್ಬಡಾಸ. ನೆಕ್ಸ್ಟ್ ಏನಪ್ಪಾ ಅಂತಂದ್ರ ಬರ್ಬೋದು ಅಂದಾಗ ಬಹಮಸ್ ಅಂತ ಕರಿತೀವಿ. ಒಟ್ಟು ಕಂಪ್ಲೀಟ್ ಆದಂತ ಒಂದು ಪ್ಯಾಕೇಜ್ ಇದೆ. ಡಾಲರ್, ರಿಯಲ್, ದಿನಾರ್, ಆಮೇಲೆ ಏನಪ್ಪಾ ಅಂದ್ರ ಪೀಸೋ, ಕ್ರೋನ. ಹೌದಾ? ಇಷ್ಟು ಕರೆನ್ಸಿ ನೋಡ್ತೇವೆ. ನಾಳೆ ಕ್ಲಾಸ್ ಒಳಗೆ ಇನ್ನೊಂದು ಸ್ವಲ್ಪ ಕರೆನ್ಸಿ ನೋಡೋಣ. ಕಂಪ್ಲೀಟ್ ಆಗಿ ಕರೆನ್ಸಿಗಳು ಇದ್ರ ಮೇಲೆ ಒಂದು ಮಾರ್ಕ್ಸ್ ಇರ್ತೈತಿ. ಯಾರ GD ಬರ್ಲಿಕ್ಕತ್ತೀರಿ ಏನದ ಮತ್ತ.
ಹೌದಾ? ಇಷ್ಟೆಲ್ಲ ಹೇಳಿ ಇಂದಿನ ಒಂದು ಈ ವಿಡಿಯೋನ ಮುಗಿಸೋಣ. ಕಂಪ್ಲೀಟ್ ಆಗಿ ಯಾರ್ಯಾರು 2025-26 ಟಾರ್ಗೆಟ್ ಹಾಕೊಂಡಿದ್ದೀರೋ, SSC GD, central government ಯಾವುದೇ ಹುದ್ದೆಯನ್ನು ಪಾಸ್ ಮಾಡಬೇಕು ಅಂದ್ರೆ ಅದಕ್ಕೋಸ್ಕರ ನಮ್ಮ ಒಂದು spardha winners YouTube channel ರೀ. ಪ್ರತಿದಿನ ರಾತ್ರಿ ಏನಪ್ಪಾ ಅಂದ್ರೆ 9 ಗಂಟೆಗೆ ಆಲ್ರೆಡಿ ಟೆಸ್ಟ್ ಕೂಡ ಬರ್ಲಿಕ್ಕತ್ತಿದ್ರಿ. ಆನ್ಲೈನ್ ಟೆಸ್ಟ್ ಅನ್ನ GK conduct ಮಾಡ್ತಾ ಇದ್ದೀವಿ. ಸೊ ಯಾರು ಇನ್ನೂ ಬರ್ಲಿಕ್ಕತ್ತಿಲ್ಲ, 8971028189 ಈ ಒಂದು ನಂಬರ್ಗೆ ಏನಪ್ಪಾ ಅಂದ್ರೆ ಕರೆ ಮಾಡ್ರಿ. ನಿಮ್ಮ ನಂಬರನ್ನು ನಮ್ಮ ಸಂಸ್ಥೆಯ ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ವಾಟ್ಸಪ್ ಗ್ರೂಪ್ಗಳಲ್ಲಿ ಆ್ಯಡ್ ಮಾಡ್ಕೋತೀವಿ. ಡೈಲಿ ಪ್ರತಿದಿನ ಏನಪ್ಪಾ ಅಂದ್ರೆ 9 ಗಂಟೆಗೆ GK list ಬರುತ್ತೆ, ಟೆಸ್ಟ್ ಲಿಂಕ್ ಬರುತ್ತೆ. ಸೊ ಮತ್ತೆ ಇನ್ನೊಂದು ವಿಶೇಷತೆ, ಇದೇ 15ನೇ ತಾರೀಕಿಗೆ AOC, ಹೊಸದಾಗಿ ಬಿಟ್ಟಂತ AOC ಹುದ್ದೆಗಳು, ಆಮೇಲೆ ಏನಪ್ಪಾ ಅಂದ್ರೆ ಫುಡ್, ಹೌದಾ, ಆಫೀಸ್ ಹುದ್ದೆಗಳಲ್ಲಿ ಕೂಡ ಬಿಟ್ಟಿದ್ದಾರೆ ಕೇಂದ್ರ ಸರ್ಕಾರದ್ದು. ಮತ್ತೇನಪ್ಪ ಅಂದ್ರೆ RRB, NTPC ಈ ಎಲ್ಲ ಹುದ್ದೆಗಳಿಗೆ ಇದೇ 15ನೇ ತಾರೀಕಿಗೆ 36ನೇ ಬ್ಯಾಚ ಪ್ರಾರಂಭ ಮಾಡ್ಲಕತ್ತೀವಿ. ಯಾರ್ಯಾರಿಗೂ ಮಾಹಿತಿ ಬೇಕಾದ್ರೆ ಇದೇ ಒಂದು ನಂಬರ್ ಕಾಲ್ ಮಾಡಿ ಮಾಹಿತಿನ ತಿಳ್ಕೊರಿ ಅಂತ ಹೇಳ್ತಾ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಇಂದಿನ ಒಂದು ತರಗತಿಯನ್ನು ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.